ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮ್ಮ ಮುಂದೆ ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. ಯಾವುದು ಅಂದರೆ, ಈ ಕೆಲಸವನ್ನು ನೀವು ನಂಬಿಕೆಯಿಂದ ಮಾಡಿದರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಯಾವುದೇ ಆಗಿದ್ರೂ ನಿಮ್ಮ ಮುಂದೆ ಬರುತ್ತದೆ. ಆರೋಗ್ಯ, ವೃತ್ತಿ, ಜೀವನ ಯಾವುದೇ ಆಗಿದ್ರೂ ನಿಮ್ಮ ಪರಿಹಾರವನ್ನು ಮಾಡ್ಕೋಬೋದು. ಯಾವುದದು ಅಂತ ಕೊನೆವರೆಗೂ ವಿಡಿಯೋನ ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ಇಷ್ಟ ಆದರೆ like, share, comment and subscribe ಮಾಡಿ. 69 manifestation ವಿಧಾನವು ನಿಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು ಉಪಯೋಗವಾಗುತ್ತದೆ. ಹಾಗೆ ನಿಕೋಲಾ ಟೆಸ್ಲಾ ಅವರು ನಂಬಿರುವ 369 ನಂಬರನ್ನು, ಆ ಶಕ್ತಿಯನ್ನು ಹೇಗೆ ಆ ವಿಧಾನವನ್ನು ಮಾಡೋದು, ಹೇಗೆ Manifest ಮಾಡೋದು ಅಂತ ವಿಧಾನವನ್ನು ನೋಡ್ಕೊಂಬರೋಣ ಬನ್ನಿ. 69 ಸಂಖ್ಯೆಗಳ ಶಕ್ತಿ ನಿಮ್ಮ ಕನಸುಗಳನ್ನು ನನಸಾಗಿಸಲು ಹೇಗೆ ಸಹಾಯ ಮಾಡುತ್ತದೆ ಎಂಬುದನ್ನು ನೋಡೋಣ. 369 ಅಂದರೆ ನೀವು ಮಾರ್ನಿಂಗ್ ಟೈಮಲ್ಲಿ 3 ಟೈಮ್ಸು ನಿಮ್ಮ ಏನೇ ಗುರಿ ಇದ್ರೂ, ನನಗೆ ಎಕ್ಸಾಂಪಲ್, ನನಗೆ ಒಳ್ಳೆಯ ಕಡೆ ಕೆಲಸ ಸಿಕ್ಕಿದೆ, ಆಲ್ರೆಡಿ ನಿಮಗೆ ಸಿಕ್ಕಿದೆ ಅಂತ ನಿಮ್ಮ ವಿಶ್ನ 3 ಟೈಮ್ಸು ಬುಕ್ಕಲ್ಲಿ 3 ಟೈಮ್ಸ್ ಬರಿಬೇಕಾಗುತ್ತೆ. ಅದೇ ರೀತಿ ಮಧ್ಯಾಹ್ನ ಟೈಮ್ 6 ಟೈಮ್ಸ್ ಅದೇ ವಿಶ್ನ ನನಗೆ ಆಲ್ರೆಡಿ ಜಾಬ್ ಸಿಕ್ಕಿದೆ ಸಿಕ್ಕಿದೆ ಅಂತ ಬರೀಬೇಕು. ನನಗೆ ಜಾಬ್ ಬೇಕಿದೆ ಅಂತ ಬರೆಯೋ ಹಾಗಿಲ್ಲ. ನನಗೆ ಆಲ್ರೆಡಿ ಜಾಬ್ ಸಿಕ್ಕಿದೆ ಅಂತ ನೀವು ಮಧ್ಯಾಹ್ನ ಬರಬೇಕಾಗುತ್ತೆ. ಅದೇ ರೀತಿ ನೀವು ನೈಟ್ ಟೈಮ್ ಹಾಗೆ 9 ಟೈಮ್ಸ್ ಬಂದು ನೀವು ಅದೇ ರೀತಿ ಬರಿಬೇಕಾಗುತ್ತೆ. ಇದೇ ಒಂದು 369 manifestation 4 weeks continuous ಆಗಿ ನೀವು ಮಾಡಿದ್ರೆ ಡೆಫಿನೆಟ್ಲಿ ನೀವೇನು ಅಂದ್ಕೊಂಡಿರ್ತೀರ, ಕೆಲಸ ಕಾರ್ಯ ಸಕ್ಸಸ್ ಆಗಿರ್ಬೋದು, ನೀವು ಅಂದ್ಕೊಂಡಿರೋ ಕೆಲಸ, ಆರೋಗ್ಯ ವಿಷಯ ಆಗಿರ್ಬೋದು, ಎಜುಕೇಷನಲ್ಲಿ ನಾನು ಇಷ್ಟು ಪರ್ಸೆಂಟೇಜ್ ನಾನು ಅಚೀವ್ ಮಾಡಬೇಕು, ಈ ಸತಿ ನಾನು 90% ತಗೋಬೇಕು, ಆ ಥರ ವಿಶ್ ಏನೇ ವಿಶ್ ಕೇಳಿದ್ರು ಡೆಫಿನೆಟ್ಲಿ ನಿಮಗಾಗುತ್ತೆ. ಹಾಗೆ ನೀವು 369 Manifest ಮಾಡೋದ್ರಿಂದ 5 ಟಿಪ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಏನದು ಅಂತ ನೋಡ್ಕೊಬರೋಣ ಬನ್ನಿ. ಟಿಪ್ ನಂಬರ್ 1, ಕ್ಲಾರಿಟಿ. ನಿಮ್ಮ ಆಸೆಯನ್ನು ಸ್ಪಷ್ಟತೆಯೊಂದಿಗೆ ಬರೆಯಿರಿ. ಎಕ್ಸಾಂಪಲ್, ನನಗೆ ಗೌರ್ಮೆಂಟ್ ಕೆಲಸ, ಒಂದು ಗೌರ್ಮೆಂಟ್ ಕೆಲಸ ಪಡೆದಿದ್ದೇನೆ, ನಾನು ಆಲ್ರೆಡಿ ಗೌರ್ಮೆಂಟ್ ಜಾಬಲ್ಲಿ ವರ್ಕ್ ಮಾಡುತ್ತಿದ್ದೇನೆ ಅಂತ ವಿಶ್ನ ಬರಿತೀರ. ಸೆಕೆಂಡ್ ಟಿಪ್ ಬಂದು ಎಮೋಷನ್.
ನೀವು ಬರೆದಿರೋ ಒಂದು ವಿಶ್ನ ಅದು ಎಮೋಷನಿಂದ ಅದು ಸ್ವೀಕಾರ ಅನುಭವಿಸ್ತೀರ. ಅದು ಹ್ಯಾಪಿನೆಸ್ಸಿಂದ ನೀವು ಆಲ್ರೆಡಿ ಆ ಸಂತೋಷನ ನಿಮ್ಮ ಮನಸ್ಸಿಗೆ ತಂದ್ಕೊತೀರ, I mean ಅನುಸರಿಸ್ತೀರ. S, ಆ ವಿಶ್ನ ನೀವು already you are enjoying, you are already celebrating that wish. ನೀವು ಆಲ್ರೆಡಿ ಆ ವಿಶ್ನ ನೀವು ಆಲ್ರೆಡಿ ಅದು ಆಗಿದೆ ಅನ್ನೋ ರೀತಿ ನೀವು ಅದನ್ನು ಸೆಲೆಬ್ರೇಟ್ ಮಾಡ್ತೀರಾ. That is the happiness, that is the ಎಮೋಷನಾಗಿ ನೀವು ಅದನ್ನು ಕನೆಕ್ಟ್ ಮಾಡ್ಕೊತೀರಾ. Tip number 3, consistency. Consistency very important guys. Every day ಒಂದು ದಿನಾನೂ ಮಿಸ್ ಮಾಡ್ದಿರ ನೀವು ಬರೀಬೇಕಾಗುತ್ತೆ. 4 ವೀಕು ಕೂಡ ಕಂಟಿನ್ಯೂಸ್ ಆಗಿ 4 ವಾರಗಳು ಕಂಟಿನ್ಯೂಸ್ ಆಗಿ ನೀವು ಮಾಡ್ಕೊಬರ್ಬೇಕಾಗುತ್ತೆ. ಹಾಗೆ ವೆರಿ ಇಂಪಾರ್ಟೆಂಟ್ ಕನ್ಸಿಸ್ಟೆನ್ಸಿ ಮಾತ್ರ ಡೆಫಿನೆಟ್ಲಿ ನಿಮಗೆ ರಿಸಲ್ಟ್ ಕೂಡ ಡೆಫಿನೆಟ್ಲಿ ಹಾಗೆ ಸಿಗುತ್ತೆ. ಫೋರ್ತ್ ಟಿಪ್ ಬಂದು ಗ್ರ್ಯಾಟಿಟ್ಯೂಡ್. ನೀವು universe ಗೆ ಗ್ರ್ಯಾಟಿಟ್ಯೂಡ್ ತಿಳಿಸ್ಬೇಕಾಗುತ್ತೆ. ಧನ್ಯವಾದಗಳು. ಎಸ್, ನನಗೆ ಸಿಕ್ಕ ಕೆಲಸಕ್ಕೆ ಧನ್ಯವಾದಗಳನ್ನು ಹೇಳುತ್ತಿದ್ದೇನೆ. ನನಗೆ ಸಿಕ್ಕ ಗೌರ್ಮೆಂಟ್ ಜಾಬ್ಗೆ ಧನ್ಯವಾದಗಳು. Thank you universe. ಕೊನೆಯ ಟಿಪ್, ಟಿಪ್ ನಂಬರ್ 5, ಅದು ಡೌಟ್. ಯಾವುದೇ ರೀತಿ ಡೌಟ್ನ ನೀವು ಇಟ್ಕೋಬಾರ್ದು. Avoid doubt. S, ನೀವು ಅವಾಯ್ಡ್ ಮಾಡಬೇಕಾಗುತ್ತೆ. ಯಾವುದೇ ರೀತಿ ಡೌಟ್ ಇಟ್ಕೋಬಾರ್ದು Manifest ಮಾಡೋ ಟೈಮಲ್ಲಿ. ನೀವು ಆಲ್ರೆಡಿ ಅದನ್ನು ಸ್ವೀಕರಿಸಿದ್ದೀರಾ ಅನ್ನೋ ರೀತಿ ನೀವು ಇದ್ದರೆ ಮಾತ್ರ manifestation ಡೆಫಿನೆಟ್ಲಿ ನಿಮಗೆ ವರ್ಕ್ ಆಗುತ್ತೆ. ಹಾಗೆ ಗೈಸ್, ಯಾರೆಲ್ಲ 369 ಮ್ಯಾನಿಫೆಸ್ಟೇಷನ್ನ ಟ್ರೈ ಮಾಡಿದರೆ definitely I am waiting for your comments. And if you like my video, don't forget to like, share, comment and subscribe to my YouTube channel.